ಎಂಟು ದಿವಸಗಳ ಪಾದಯಾತ್ರೆ ಮುಗಿಸಿ ಇವತ್ತು ಸಮಾರೋಪ ಸಮಾರಂಭದಲ್ಲಿದ್ದೀವಿ. ಆ, ಸಮಾರಂಭದಲ್ಲಿ ಇವತ್ತು ನಮ್ಮ ಶಶಿಯವರು ಕೂಡ ನಮ್ಮ ಜೊತೆಲಿದ್ದಾರೆ, bjp ಮುಖಂಡರು. ಆ, ಕೇಳೋಣ ಬನ್ನಿ, ಎಂಟು ದಿವಸಗಳ ಅನುಭವ ಹೇಗಿತ್ತು, ಆ, ಮತ್ತೆ ಇವತ್ತೇನು ಸಮಾರೋಪ ಸಮಾರಂಭದಲ್ಲಿ ಹೇಗೆಲ್ಲ ಜನ ಸೇರಿದ್ರು ಅಂತ. ಸರ್, ಇವತ್ತು ಎಂಟು ದಿವಸಗಳ ಕಾಲ ತಾವು ಕೂಡ ಪಾದಯಾತ್ರೆ ಮಾಡಿದ್ರಿ, ಹೇಗೆ ಅನಿಸ್ತಿದೆ ಸರ್?
ನಿಜವಾಗ್ಲೂ ಭಾಳ ಯಶಸ್ವಿಯಾಗಿ ಇವತ್ತು ಈ ಒಂದು ಪಾದಯಾತ್ರೆ ನಡೀತು. ಇವತ್ತು ಸನ್ಮಾನ್ಯ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಬಿ ವೈ ವಿಜಯೇಂದ್ರನವರ ನೇತೃತ್ವದಲ್ಲಿ ಇವತ್ತು ಸತತ ಎಂಟು ದಿನಗಳ ಕಾಲ ಏನು ನಾವು ಹೋದ ಶನಿವಾರ ನಾವಲ್ಲಿ ಪಾದಯಾತ್ರೆ ಕೆಂಪಮ್ಮ ದೇವಿ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಅಲ್ಲಿಂದ ಹೊರಟಿದ್ದೀರಿ. ಇವತ್ತು ನಾವು ಮೈಸೂರು ತಲುಪಿ ಇವತ್ತು ಸಮಾರೋಪ ಸಮಾರಂಭ ನಡೀತಾ ಇದೆ. ಇವತ್ತು ನಿಜವಾಗ್ಲೂ ಈ ಥರ ಒಂದು ಜನ ಬೆಂಬಲ ಸಿಗುತ್ತೆ ಅಂತ ನಾವ್ಯಾರೂ ಊಹೆ ಕೂಡ ಮಾಡಿರಲಿಲ್ಲ. ಇವತ್ತು ಏನು ಸಿದ್ದರಾಮಯ್ಯನವರ ವಿರುದ್ಧ ಜನ ಇವತ್ತು ಆಕ್ರೋಶ ಎಷ್ಟಿದೆ ಅನ್ನೋದ್ರು ಆ ಜನ ಸೇರೋದ್ರ ಮುಖಾಂತರ, ಆ ಸ್ವಾಗತ ಸಿಗೋದ್ರ ಮುಖಾಂತರ ನಮಗೆ ಇವತ್ತು ಆನ್ಸರ್ ಸಿಕ್ಕಿದೆ. ಇವತ್ತು ಏನು ಇವತ್ತು ವಿಜೇಂದ್ರ ಅವರು ಇವತ್ತು ಇವತ್ತು ಇಲ್ಲಿ ಸಮಾರೋಪನ ಹಮ್ಮಿಕೊಂಡಿದ್ದಾರೆ. ಸಹಸ್ರಾರು ಸಂಖ್ಯೆಯಲ್ಲಿ ಜನ ಜನಸ್ತೋಮ ಇಲ್ಲಿ ಸೇರಿದೆ. ಇದಕ್ಕೆ ಉತ್ತರ ಸಿದ್ದರಾಮಯ್ಯವರು ಕೊಡಬೇಕು. ಸಿದ್ದರಾಮಯ್ಯವರು ಯಾವ ಥರ ಉತ್ತರ ಕೊಡಬೇಕು ಅಂದರೆ ಅವ್ರು ರಾಜೀನಾಮೆ ನೀಡೋದ್ರ ಮುಖಾಂತರ ನಾನು ಅವರು ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಕ್ಕೆ ಬಯಸ್ತೀನಿ.
ಸರ್, ಇವತ್ತೇನು bjp ಸರ್ಕಾರ ಆಗಿದ್ದು ಎಲ್ಲ ಹಗರಣಗಳನ್ನ ಇವತ್ತು ನಾವು ಈಚೆ ತೆಗಿತೀವಿ, ಅವ್ರು ಎಂಥ ಭ್ರಷ್ಟರು ಅಂತ ನಾವು ಇವತ್ತು ನಿರೂಪಿಸ್ತೀವಿ ಅಂತ ಕೂತಿದ್ದಾರೆ.
ಕಳ್ಳನ ಮನಸ್ಸು ಸುಳ್ಳೊಳಗೆ ಅಂತ ಒಂದು ಗಾದೆ ಹೇಳ್ತಾರೆ. ಆ ಥರ ಇವತ್ತು ಅವ್ರಿಗೆ ಇಲ್ಲಿ ನಮ್ಮ ಸೇರಿರ್ತಂಥ ಜನಸಂಖ್ಯೆ ಇರ್ಬೋದು, ಹೋರಾಟಕ್ಕೆ ನಮ್ಮ ಪಾದಯಾತ್ರೆಗೆ ಸೇರಿದಂಥ ಜನ ಅವರೆಲ್ಲರೂ ನೋಡಿ ಇವತ್ತು ಫ್ರಸ್ಟ್ರೇಷನ್ ಲೆವೆಲ್ ರೀಚ್ ಆಗೋಗ್ಬಿಟ್ಟಿದ್ದಾರೆ. ಸೊ ಫ್ರಸ್ಟ್ರೇಷನ್ ಲೆವೆಲ್ ರೀಚ್ ಆದಾಗ ಬೇರೆ ಏನು ಹೇಳಕ್ಕೆ ಸಾಧ್ಯ? ಸೊ ಫ್ರಸ್ಟ್ರೇಷನಿಂದ ಅವ್ರು ಆ ಥರ ಆಡ್ತಾ ಇದ್ದಾರೆ ಅಷ್ಟೇ ಅವರು. ಹೌದು,
ಸರ್, ಇವತ್ತು bjp ಹಾಗೂ jds ಇದೇ ತರ ಪಾದಯಾತ್ರೆ ಹತ್ತು ಪಾದಯಾತ್ರೆ ಮಾಡಿದ್ರು ನನ್ನೇನೂ ಮಾಡೋಕ್ಕಾಗಲ್ಲ, ನನ್ನ ಜೀವನ ತೆರೆದ ಪುಸ್ತಕ, ಒಂದು ಕಪ್ಪು ಚುಕ್ಕೆ ಕೂಡ ಇಲ್ಲ ಅಂತ ಹೇಳ್ತಿದ್ದಾರೆ.
ಕಪ್ಪು ಚುಕ್ಕೆ ಇರೋರು ಯಾಕೆ ಸ್ವಾಮಿ ಅವ್ರ ವೈಫ್ ಹೆಸರಲ್ಲಿ ಮೂಡಾಲಿ ಸೈಟ್ ಮಾಡ್ಕೊತಾರೆ? ಅಲ್ಲ, ಅವರ ಕಪ್ಪು ಚುಕ್ಕೆ ಇಲ್ಲ ಅಂತ ಹೇಳ್ತಾರಲ್ಲ, ಮತ್ತೆ ಅವ್ರ ಹೆಂಡತಿ ಹೆಸರಿಗೆ ಹೇಗೆ ಇವತ್ತು ಮೂಡಲ್ಲಿ ಸೈಟ್ ಬರುತ್ತೆ ಹೇಳಿ? ಕಪ್ಪು ಚುಕ್ಕೆ ಸಿಕ್ಕಾಕೊಂಡಿರೋದಕ್ಕೆ ಅವ್ರು ಇವತ್ತು ಫ್ರಸ್ಟ್ರೇಷನ್ ಆಗಿ ಇವತ್ತು ಅವ್ರೇನು ನಾನು ಸಿಗಾಕೊಂಡ್ಬಿಟ್ಟಿದ್ದೀನಲ್ಲ, ಬಲೆಯಲ್ಲಿ ಸಿಗಾಕೊಂಡ್ಬಿಟ್ಟಿದ್ದೀನಿ ಅನ್ನೋ ಒಂದು ಫ್ರಸ್ಟ್ರೇಷನಲ್ಲಿ ಈ ಥರ ಆಡಿ ಇನ್ನೇನು ಮುಂದಿನ ದಿನಗಳಲ್ಲಿ ಅವ್ರು ರಾಜೀನಾಮೆ ಕೊಡಬೇಕು ಅನ್ನೋದು ಅವ್ರಿಗೆ ಗೊತ್ತಾಗಿದೆ. ಆ ಫ್ರಸ್ಟ್ರೇಷನ್ ಅವ್ರು ಈ ಥರ ಎಲ್ಲ ಆಡ್ತಾ ಇದ್ದಾರೆ ಅಷ್ಟೇ.
ಸರ್, ಒಟ್ಟಾರೆಯಾಗಿ ಸಮ ಸಮರ ಸಮಾವೇಶದಲ್ಲಿ ಕೂಡ ಇದ್ದೀವಿ, ಲಕ್ಷಾಂತರ ಜನ ಕೂಡ ಇದೆಲ್ಲ ಭಾಗವಹಿಸಿದ್ರು. ಯಶಸ್ವಿ ಆಯ್ತು ಸರ್ ಈ ಕಾರ್ಯಕ್ರಮ?
ಖಂಡಿತವಾಗಲೂ ಅಭೂತವಾದಂಥ ಯಶಸ್ವಿ ಆಯಿತು. ಏನು ನಮ್ಮ ಎನ್ ಡಿ ಎ ಜೊತೆಗೂಡಿ ಇವತ್ತು ಈ ಒಂದು ಪಾದಯಾತ್ರೆ ಮಾಡಿದ್ದೀರಿ, ಅದನ್ನು ನೀವು ಕೂಡ ಸುಮಾರು ಎಂಟು ದಿನಗಳ ಕಾಲ ನೀವು ನೋಡಿದ್ದೀರಾ. ಜನ ಯಾವ ಥರ ಸೇರಿದ್ರು, ಜನಗಳ ಬೆಂಬಲ ಯಾವ ಥರ ಸಿಕ್ತು ನಮಗೆ ಅನ್ನೋದನ್ನ ನೀವು ಕೂಡ ನೋಡಿದ್ದೀರಾ. ಸೊ ಹಾಗಾಗಿ ಇವತ್ತು ಇದಕ್ಕೆ ಅಭೂತವಾದ ಅಭೂತಪೂರ್ವವಾದಂಥ ಒಂದು ಬೆಂಬಲ ಸಿಕ್ಕಿದೆ ನಮಗೆ.
ಸರ್, ಮುಂದಿನ ನಡೆ ಏನು ಸರ್? ಇವತ್ತೊಂದು ಅವರು ಸಿ ಎಂ ರಾಜೀನಾಮೆಗೋಸ್ಕರ ಮತ್ತು ಹಗರಣಗಳ ಬಗ್ಗೆ ಮಾತಾಡಿದ್ರಿ, ಇವಾಗ ಸಮಾರೋಪ ಆಯಿತು, ಮುಂದಿನ ನಡೆ?
ಮುಂದಿನ ಮುಂದಿನ ದಿನಗಳಲ್ಲಿ ರಾಜ್ಯಾಧ್ಯಕ್ಷರು ಹಾಗೂ ಪಕ್ಷ ಕೂತು ತೀರ್ಮಾನ ತಗೊಳುತ್ತೆ. ಪಕ್ಷ ಏನು ತೀರ್ಮಾನ ತಗೊಳುತ್ತೆ ಅದಕ್ಕೆಲ್ಲ ನಾವು ಕಾರ್ಯಕರ್ತರೆಲ್ಲ ನಾವು ಭದ್ರಾಗಿರ್ತೀರಿ.